ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ 40 ಅಡಿ ಆಂಜನೇಯ ಸ್ವಾಮಿಯ ನೂತನ ಶಿಲಾಮಯ ದೇವಾಲಯದ ಲೋಕಾರ್ಪಣಾ ಕಾರ್ಯಕ್ರಮ. ನೂತನ ನಿರ್ಮಾಣ ಮಾಡಲಾಗಿರುವ ಗರ್ಭಗುಡಿಯಲ್ಲಿ ರಾಮಭಕ್ತ ಆಂಜನೇಯ ಸ್ವಾಮಿಯನ್ನ ಪ್ರತಿಷ್ಠಾಪಿಸಿ ಪುನರ್ ಪ್ರಾಣ ಪ್ರತಿಷ್ಠಾಪನೆ. ವಿನಾಯಕ ಕಾರು ಚಾಲಕರ ಸಂಘದ ನೇತೃತ್ವ, ಅಸಂಖ್ಯಾತ ಭಕ್ತರು ಭಾಗಿ. ಚನ್ನರಾಯಪಟ್ಟಣ ಅರಸೀಕೆರೆ ರಸ್ತೆಯ ಮಡಬಾ ಗೇಟ್ ಬಳಿ ಕೆಎಸ್ಆರ್ಟಿಸಿ ಬಸ್ ಮತ್ತು ಕಾರಿನ ನಡುವೆ ಡಿಕ್ಕಿ ಸಂಭವಿಸಿ ಕಾರಿನಲ್ಲಿದ್ದ ಓರ್ವ ಸಾವು. ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ ಅಂತರ್ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ. ಪಟ್ಟಣದ A1 sports academy under 12 ವಿಭಾಗದಲ್ಲಿ ಚಾಂಪಿಯನ್. ಅಂಡರ್ 12 ವಿಭಾಗದಲ್ಲಿ Nelamangala Pradeep sports academy champion. ವಾರ್ತೆಗಳ ವಿವರ. ಪಟ್ಟಣದ 40 ಅಡಿ ಆಂಜನೇಯ ಸ್ವಾಮಿಯ ಪಟ್ಟಣದ ಶ್ರೀ ವಿನಾಯಕ ಕಾರು ಚಾಲಕರ ಸಂಘದ ಆವರಣದಲ್ಲಿರುವ 40 ಅಡಿ ದೇವಾಲಯದ ನೂತನ ಶಿಲಾಮಯ ದೇವಾಲಯದ ಲೋಕಾರ್ಪಣೆ ಕಾರ್ಯಕ್ರಮವು ನೂರಾರು ಭಕ್ತರ ಸಮ್ಮುಖದಲ್ಲಿ ಸೋಮವಾರದಂದು ನಡೆಯಿತು. ಇದರ ಅಂಗವಾಗಿ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನ ದೇವಾಲಯದ ನೂತನ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಿ ಪುನರ್ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿಸಲಾಯಿತು. ಪಟ್ಟಣದ ಶ್ರೀ ವಿನಾಯಕ ಕಾರು ಚಾಲಕರ ಸಂಘದ ಆವರಣದಲ್ಲಿರುವ 40 ಅಡಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿದ್ದ ವಿಗ್ರಹವನ್ನು ದೇವಾಲಯದ ಜೀರ್ಣೋದ್ಧಾರ ಹಿನ್ನೆಲೆಯಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಮಂದಿರವನ್ನ ನಿರ್ಮಿಸಿ ಸ್ವಾಮಿಗೆ ದಿನನಿತ್ಯ ಪೂಜೆಯನ್ನ ಸಲ್ಲಿಸಿ ಭಕ್ತಾದಿಗಳಿಗೆ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇದೀಗ ದೇವಾಲಯದ ಜೀರ್ಣೋದ್ಧಾರ ಕಾರ್ಯ ಮುಗಿದಿರುವ ಹಿನ್ನೆಲೆಯಲ್ಲಿ ಮೂರ್ತಿಯನ್ನ ಮಂದಿರದಿಂದ ತೆರವುಗೊಳಿಸಿ ಮೂಲ ದೇವಸ್ಥಾನಕ್ಕೆ ಪುನರ್ ಪ್ರತಿಷ್ಠಾಪಿಸುವ ಕಾರ್ಯವನ್ನು ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘವು ಸೋಮವಾರದಂದು ನಡೆಸಿತು. ಭಾನುವಾರದಂದು ಮೂರ್ತಿ ತೆರವಿಗೂ ಮುನ್ನ ಸ್ವಾಮಿಗೆ ಗಂಗಾ ಪೂಜೆ, ಗುರು ಪ್ರಾರ್ಥನೆ, ಗಣಪತಿ ಪೂಜೆ, ಮಹಾಸಂಕಲ್ಪದೊಂದಿಗೆ ಆದಿವಾಸ ಪೂಜೆಗಳು ಸೇರಿ ಪ್ರತಿಷ್ಠಾಪನಾ ಪೂರ್ವಾನ್ನ ಪೂಜಾ ವಿಧಿವಿಧಾನಗಳನ್ನು ನಡೆಸಲಾಯಿತು. ಸೋಮವಾರದಂದು ಮುಂಜಾನೆ 4:30 ಗಂಟೆಯಿಂದ 5:30ರೊಳಗಿನ ಶುಭ ಮುಹೂರ್ತದಲ್ಲಿ ನೂತನ ಗರ್ಭಗುಡಿಯಲ್ಲಿ ಸ್ವಾಮಿಯವರ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಪ್ರತಿಷ್ಠಾಪನೆಯನ್ನ ನೆರವೇರಿಸಿ ನೇತ್ರೋನ್ಮಿಲನದೊಂದಿಗೆ ಪ್ರಾಣ ಪ್ರತಿಷ್ಠಾಪಿಸಲಾಯಿತು. ತದನಂತರ ಪಾವಮಾನ ಹೋಮ, ಮಹಾಪೂರ್ಣಾಹುತಿ, ಮಹಾ ಸಂಪ್ರೋಕ್ಷಣೆಯ ನಂತರ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಆಗಮಿಸಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿತ್ತು. ಸಂಜೆ ವಿಷ್ಣು ಸಹಸ್ರನಾಮ, ಸುದರ್ಶನ ಹೋಮ ನಡೆಸಲಾಯಿತು. ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ದಾನಿಗಳಾದ ಸುಜಾತ ಕಾಫಿ ವರ್ಕ್ಸ್ ಮಾಲೀಕರಾದ ಕುಮಾರಸ್ವಾಮಿಯವರು ಪ್ರತಿಷ್ಠಾಪನಾ ಮಹೋತ್ಸವದ ಉಸ್ತುವಾರಿ ವಹಿಸಿದ್ದರು. ಅವರ ಮಗ ಪ್ರತೀಕ್ ಮತ್ತು ಸೊಸೆ ಕವಿತಾರವರು ಹೋಮ ಹವನಾದಿಗಳಲ್ಲಿ ಭಾಗವಹಿಸಿ ಪೂಜಾ ಕಾರ್ಯ ಕೈಗೊಂಡಿದ್ದರು.
ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕುಸುಮಾ ಬಾಲಕೃಷ್ಣ, ಪುರಸಭಾ ಮಾಜಿ ಅಧ್ಯಕ್ಷ ಸಿಎನ್ ನಾಗರಾಜ್, ಧನಲಕ್ಷ್ಮಿ ಚಿತ್ರಮಂದಿರದ ಮಾಲೀಕ ಕೃಷ್ಣಪ್ಪನವರ ಕುಟುಂಬ ಸೇರಿ ಪುರಸಭಾ ಸದಸ್ಯರು, ಶ್ರೀ ವಿನಾಯಕ ಕಾರು ಚಾಲಕರ ಸಂಘದ ಅಧ್ಯಕ್ಷ ಬಸವರಾಜ್, ದಿನೇಶ್, ಚರಣ್, ಪ್ರಕಾಶ್ ಬಾಬು ಸೇರಿ ಪದಾಧಿಕಾರಿಗಳು ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿದ್ದರು. ದೇವಾಲಯದಲ್ಲಿ ನಡೆದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಋತ್ವಿಕರಾದ ಬೆಂಗಳೂರಿನ ವೇದಬ್ರಹ್ಮ ಶ್ರೀ ಚಂದ್ರಕಾಂತ್ ಶರ್ಮಾ ಮತ್ತು ಶೃಂಗೇರಿ ಪೀಠದ ಅರ್ಚಕರು ಋತ್ವಿಕರಾದ ಶ್ರೀರಂಗಪಟ್ಟಣದ ರಘು ಶರ್ಮಾ ನೇತೃತ್ವದಲ್ಲಿ ನಡೆಸಲಾಯಿತು. ಆಂಜನೇಯ ಸ್ವಾಮಿ ದೇವಾಲಯದ ಅರ್ಚಕರಾದ ಎಂಎಸ್ ವಿಶ್ವನಾಥ್, ದೀಕ್ಷಿತ್, ಲಕ್ಷ್ಮೀಶಾಸ್ತ್ರಿ, ಯೋಗೇಶ್ ಭಟ್ ಇದ್ದರು.
ಆಂಜನೇಯ ಸ್ವಾಮಿ ಚನ್ನರಾಯಪಟ್ಟಣ ಟೌನು ಈ 40 ಅಡಿ ಆಂಜನೇಯ ಸ್ವಾಮಿ ದೇವಾಲಯದ ಹಳೆ ಕಟ್ಟಡ ಶಿಥಿಲವಾಗಿತ್ತು. ಅದನ್ನು ಹೊಸದಾಗಿ ನವೀಕರಿಸಿ ಮತ್ತೆ ಜೀರ್ಣೋದ್ಧಾರವನ್ನು ಮಾಡಿಸಿದ್ದೀವಿ. ತಾವು ಭಕ್ತಾದಿಗಳು ಎಂದಿನಂತೆ ಸಹಕರಿಸಬೇಕಾಗಿ ಪಟ್ಟಣದ ಹಾಗೂ ತಾಲೂಕಿನ ಜನತೆಗೆ ತಮ್ಮ ಹೃದಯಪೂರ್ವ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಎಂದಿನಂತೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಭಾನುವಾರದಿಂದ 30ನೇ ತಾರೀಕು ಭಾನುವಾರದಿಂದ ನಾವು ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಎಲ್ಲ ಇದು ಏನಂತಾರೆ, ಅದಕ್ಕೆ ಹೊಸದಾಗಿ ಎಲ್ಲನೂ ಶಾಸ್ತ್ರೋಕ್ತವಾಗಿ ಮಾಡಿ ಅದನ್ನು ರಾತ್ರಿ ಪ್ರತಿಷ್ಠಾಪನೆ ಮಾಡಿ ಈಗ ಅದಕ್ಕೆ ಜೀವಕಳನ ಮಾಡಿದ್ದಾರೆ.
30ನೇ ತಾರೀಕು.
ಹೋಮ ಪೂಜೆ, ಸುದರ್ಶನ ಹೋಮ ನಡೀತದೆ ಈಗ. ಈಗ ಮಹಾಮಂಗಳಾರತಿ 12 ಗಂಟೆಗೆ ನಡೀತದೆ. ಹೋಮ ಆದಮೇಲೆ ದಯಮಾಡಿ ಎಲ್ಲರೂ ಭಕ್ತಾದಿಗಳು ಸಹಕರಿಸಬೇಕಾಗಿ ತಮ್ಮಲ್ಲಿ ನಾನು.
ಅಂತ ಕೇಳ್ಕೊಂಡ್ರು. ಅವಾಗ ಕೇಳ್ಕೊಂಡು ಬಿಸಿಪಡಿ ಜಾಗ ಇದು. ಊರ ಕಡೆಯಿಂದ ಆಗ ವಿರೋಧ ಮಾಡಿ, ಸಿಕ್ಕಾಪಟ್ಟೆ ವಿರೋಧ ಮಾಡಿದ್ರು. ಆಗ ಜಾಗ ಫ್ರೀಯಾಗಿ ಕೊಟ್ಟಿದ್ವಿ. ಆ ಋಣನ ಇವತ್ತು ತೀರಿಸ್ತಾ ಇದ್ದಾರೆ. ಅವರೆಲ್ಲ ಅಭಿನಂದನೆ. ಅದು ಉಳಿಸ್ಕೊಂಡ್ಬಂದಿದ್ದಾರೆ, ಎಲ್ಲರೂ ಸೇರಿ ಉಳಿಸ್ಕೊಂಡ್ಬಂದವ್ರೆ. ಇಷ್ಟು ಜಾಗ ಹೆಚ್ಚಿಗೆ ಅಂತ 8 ಕೋಟಿ ಜಾಗ ಇದು. 60 ಕೋಟಿ ಜಾಗನ ಆ ಚಾಲಕರಿಗೆ ಮಾಲೀಕರಿಗೆ ಕೊಟ್ಟಿದ್ದೀವಿ. ಮತ್ತು ಇದನ್ನ ಮುಂದೆ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ. ಹಣನ ದಯಮಾಡಿ ದುರ್ವಿನಿಯೋಗ ಮಾಡಬೇಡಿ, ಅದಕ್ಕೆ ಬಳಸ್ಕೊಳ್ಳಿ. ಯಾವತ್ತೂ ಯಾಕೆ ದೇವ್ರದ್ದು ಉಂಡಿಗೆ ಹಣನ ಯಾವತ್ತೂ ಸರಬರಾಜು ಮಾಡಬೇಡಿ. ಏನು ಮಾಡ್ತಾ ಇದ್ದಾರೆ ಅದೇ ಮುಂದುವರ್ಸಿ. ನಮ್ಮ ಈ ನಮ್ಮ ಮತ್ತು
ನಮ್ಮ ಅಣ್ಣ ರಾಜಣ್ಣವರು ಧನಲಕ್ಷ್ಮಿ ಟಾಕೀಸ್ ನಾವು ಓನರ್ ಆಗಿದ್ದಾಗ ದಿವಂಗತವಾಗಿ ಈಗ ಅದನ್ನ ವಿಗ್ರಹ ಮಾಡಿಸ್ಕೊಟ್ಟಿದ್ದು ಆಂಜನೇಯ ಸ್ವಾಮಿ ದೇವಸ್ಥಾನದ.
ದಿವಂಗತ
ಈಗ ಅದನ್ನ ಈಗ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ನಮಗೂ ದೇವರು ನಮಗೂ ಒಳ್ಳೇದು ಮಾಡಿದೆ.
ಆತ್ಮಕ್ಕೆ.
ಇದೆ. ಶನೇಶ್ವರಾಯ ನಮಃ ಹಾಕ್ಬಿಡಿ. ಪ್ರಸಿದ್ಧರು.
ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಚಂದ್ರಕಲಾ ಮಂಜೇಗೌಡ ಆದ ನನ್ನನ್ನು ಆಯ್ಕೆ ಮಾಡಲು ಸಹಕರಿಸಿದ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಸಿಎನ್ ಬಾಲಕೃಷ್ಣರವರಿಗೆ ಹಾಗೂ ಟಿಎಪಿಸಿಎಂಎಸ್ನ ಎಲ್ಲ ನಿರ್ದೇಶಕರುಗಳಿಗೆ, ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಧನ್ಯವಾದ ಕೋರುವವರು ಶ್ರೀಮತಿ ಚಂದ್ರಕಲಾ ಮಂಜೇಗೌಡ, ಅಧ್ಯಕ್ಷರು ಟಿಎಪಿಸಿಎಂಎಸ್ ಚನ್ನರಾಯಪಟ್ಟಣ ಮತ್ತು ಮಂಜೇಗೌಡ, ಅಧ್ಯಕ್ಷರು ಸಿಂಹಾದ್ರಿ ಶಿಕ್ಷಣ ಸಂಸ್ಥೆ ಉತ್ತೇನಹಳ್ಳಿ. ಚನ್ನರಾಯಪಟ್ಟಣ ಅರಸೀಕೆರೆ ರಸ್ತೆಯಲ್ಲಿನ ಮಡವಾ ಗೇಟ್ ಸಮೀಪ ಕೆಎಸ್ಆರ್ಟಿಸಿ ಬಸ್ ಮತ್ತು ಕಾರ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಕಾರಿನಲ್ಲಿದ್ದ ಓರ್ವ ಸಾವನ್ನಪ್ಪಿರುವ ಘಟನೆ ಭಾನುವಾರದಂದು ಸಂಜೆ ನಡೆಯಿತು. ನಡೆದ ಅಪಘಾತದಲ್ಲಿ ಕಾರಿನಲ್ಲಿದ್ದ 27 ವರ್ಷ ವಯಸ್ಸಿನ ಮಂಜುನಾಥ್ ಎಂದು ಗುರುತಿಸಲಾಗಿದೆ. ಈತ ತಾಲೂಕಿನ ಮಡಬ ಗ್ರಾಮದವನಾಗಿದ್ದು, ಅರಸೀಕೆರೆಯಿಂದ ತನ್ನ ಸ್ನೇಹಿತರೊಬ್ಬರ ಜೊತೆಗೂಡಿ ತಮ್ಮ ಸ್ವಗ್ರಾಮ ಮಡಬಕ್ಕೆ ಹಿಂದಿರುಗುತ್ತಿದ್ದ ವೇಳೆ ಚನ್ನರಾಯಪಟ್ಟಣದಿಂದ ದಾವಣಗೆರೆಗೆ ಹೋಗುತ್ತಿದ್ದ ಬಸ್ ಎದುರು ಬದುರು ಡಿಕ್ಕಿ ಸಂಭವಿಸಿದೆ.
ಕಾರಿನಲ್ಲಿದ್ದ ಮೂವರ ಪೈಕಿ ಇಬ್ಬರು ಸ್ನೇಹಿತರು ಬೈಕ್ ತರುವ ಸಲುವಾಗಿ ಕಾರಿನಿಂದ ಇಳಿದುಕೊಂಡು ತಮ್ಮ ಜೀವವನ್ನ ಉಳಿಸಿಕೊಂಡಿದ್ದಾರೆ. ಕಾರಿನಲ್ಲಿ ಬರುತ್ತಿದ್ದ ಮಂಜುನಾಥ್ ತನ್ನ ಮುಂದಿನ ವಾಹನವನ್ನ ಓವರ್ಟೇಕ್ ಮಾಡಲು ಹೋಗಿ ಎದುರು ಬರುತ್ತಿದ್ದ ಬಸ್ಗೆ ಡಿಕ್ಕಿ ಹೊಡೆದಿದ್ದಾನೆ. ಗುದ್ದಿದ ರಭಸಕ್ಕೆ ಕಾರು ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಕಾರಿನ ಮಧ್ಯೆ ಸಿಲುಕಿಕೊಂಡಿದ್ದ ಮೃತದೇಹವನ್ನ ಸ್ಥಳಕ್ಕಾಗಮಿಸಿದ ಪೊಲೀಸ್ನವರು ಹರಸಾಹಸದಿಂದ ತೆಗೆದಿದ್ದಾರೆ. ಮೃತದೇಹವನ್ನ ಚನ್ನರಾಯಪಟ್ಟಣದಲ್ಲಿನ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿ ಶವಪರೀಕ್ಷೆಯ ತರುವಾಯ ಸಂಬಂಧಿಕರಿಗೆ ಹಸ್ತಾಂತರಿಸಿದರು. ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಲ್ಲೇ ನೀನು ಅಲ್ಲೇ ಹೋಗಿ ಬರ್ಬಂದ್ಯಾ? ನಮ್ಮ ಹುಡುಗ ನಿನ್ನ ಹತ್ರ ಬಿಟ್ಬಿಟ್ಟು ಬಂದ, ಹೋಗ ಅಲ್ಲೇ ಇರು ಅಂತ. ಯಾಕೆ, ಏನಾಯ್ತು ಆ ಕಡೆ?
ಕೈ ಕಾಣುತ್ತೆ ಅಷ್ಟೇ, ಕೈ.
ಡ್ರೈವರ್ದೇ ಯಾರ್ದು ಕಾರಿಂದ?
ಗೊತ್ತಲ್ಲ, ಜನ ಅವರು ಒಬ್ಬ ಒಬ್ಬ ಕಡೆ ಬಿಡ ಅವ್ರೆ.
ಪಟ್ಟಣದಲ್ಲಿನ A1 sports ಅಕಾಡೆಮಿಯು ಶನಿವಾರ ಮತ್ತು ಭಾನುವಾರದಂದು ನಡೆಸಿದ ಆಹ್ವಾನಿತ ಲೆದರ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ 12 ವರ್ಷದೊಳಗಿನ ಪಂದ್ಯಾವಳಿಯಲ್ಲಿ ಚಾಂಪಿಯನ್ ಆಗಿದ್ದು, 16 ವರ್ಷದೊಳಗಿನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ನೆಲಮಂಗಲದ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಚನ್ನರಾಯಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಏರ್ಪಡಿಸಿದ 12 ವರ್ಷದೊಳಗಿನ ಅಂತರ್ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ 12 ವರ್ಷದೊಳಗಿನ ವಿಭಾಗದಲ್ಲಿ ಪಟ್ಟಣದ A1 sports academy ಹಾಗೂ ನೆಲಮಂಗಲ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿಯ ತಂಡಗಳು 3 ಬಾರಿ ಮುಖಾಮುಖಿಯಾಗಿ ಸ್ಪರ್ಧೆ ಮಾಡಿ 2 ಪಂದ್ಯಗಳಲ್ಲಿ ಚನ್ನರಾಯಪಟ್ಟಣ A1 sports academy ಗೆಲುವನ್ನು ಸಾಧಿಸಿದರೆ, ಒಂದು ಪಂದ್ಯದಲ್ಲಿ ನೆಲಮಂಗಲ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿಯು ಗೆಲುವನ್ನು ಸಾಧಿಸಿತು. 3 ಪಂದ್ಯಗಳ ಸರಣಿಯಲ್ಲಿ 2-1 ಅಂತರದಲ್ಲಿ ಗೆದ್ದ A1 sports academy champion ಪಟ್ಟ ಪಡೆಯಿತು. ಇನ್ನು 12 ವರ್ಷದೊಳಗಿನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ 3 ಪಂದ್ಯಗಳ ಪೈಕಿ ಒಂದು ಪಂದ್ಯದಲ್ಲಿ A1 sports academy ಗೆಲುವನ್ನು ಸಾಧಿಸಿದರೆ, ಮತ್ತೊಂದು ಪಂದ್ಯದಲ್ಲಿ ನೆಲಮಂಗಲ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿ ಗೆಲುವನ್ನು ಸಾಧಿಸಿತು. ನಿರ್ಣಾಯಕ ಪಂದ್ಯಕ್ಕೆ ಮಳೆಯು ಅಡ್ಡಿಯಾಗಿದ್ದರಿಂದ ಟಾಸ್ ಮೂಲಕ ವಿಜಯಿ ತಂಡವನ್ನು ಘೋಷಣೆ ಮಾಡಲಾಯಿತು. ಟಾಸ್ನಲ್ಲಿ ನೆಲಮಂಗಲ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿ ಗೆಲುವಿನ ನಗೆ ಬೀರಿತು. 12 ವರ್ಷದೊಳಗಿನ ವಿಭಾಗದಲ್ಲಿ ಬೆಸ್ಟ್ ಬ್ಯಾಟ್ಸ್ಮನ್ ಹಾಗೂ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು A1 sports ಅಕಾಡೆಮಿಯ ಆಟಗಾರ ದುಷ್ಯಂತ್ ಗೌಡ ಪಡೆದುಕೊಂಡರು. ಬೆಸ್ಟ್ ಬೌಲರ್ ಪ್ರಶಸ್ತಿಯನ್ನು A1 sports ಅಕಾಡೆಮಿಯ ಆಟಗಾರ ಲವಿತ್ ಪಡೆದುಕೊಂಡರು. 12 ವರ್ಷದೊಳಗಿನ ಪಂದ್ಯಾವಳಿಯಲ್ಲಿ ಅತ್ಯುತ್ತಮ ಬ್ಯಾಟ್ಸ್ಮನ್ ಹಾಗೂ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿಯ ಆಟಗಾರ ಜಿತಿನ್ ಸಿದ್ಧಾರ್ಥ್ ಪಡೆದುಕೊಂಡರೆ, ಬೆಸ್ಟ್ ಬೌಲರ್ ಪ್ರಶಸ್ತಿಯನ್ನು A1 sports ಅಕಾಡೆಮಿಯ ಆಟಗಾರ ಸಿಆರ್ ಖನಿಜ್ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ನ ಆಯೋಜಕರಾದ ಬಿ ರಂಗನಾಥ್, ನೆಲಮಂಗಲದ ಪ್ರದೀಪ್, ಕೆಎಸ್ಆರ್ಟಿಸಿ ನೌಕರ ಮಧು ಸೇರಿದಂತೆ ಇತರರು ಹಾಜರಿದ್ದರು.
ಯಾರ ಕೈ ಎಲ್ಲಿ?
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದ 40 ಅಡಿ ಆಂಜನೇಯ ಸ್ವಾಮಿಯ ನೂತನ ಶಿಲಾಮಯ ದೇವಾಲಯದ ಲೋಕಾರ್ಪಣಾ ಕಾರ್ಯಕ್ರಮ. ನೂತನ ನಿರ್ಮಾಣ ಮಾಡಲಾಗಿರುವ ಗರ್ಭಗುಡಿಯಲ್ಲಿ ರಾಮಭಕ್ತ ಆಂಜನೇಯ ಸ್ವಾಮಿಯನ್ನ ಪ್ರತಿಷ್ಠಾಪಿಸಿ ಪುನರ್ ಪ್ರಾಣ ಪ್ರತಿಷ್ಠಾಪನೆ. ವಿನಾಯಕ ಕಾರು ಚಾಲಕರ ಸಂಘದ ನೇತೃತ್ವ, ಅಸಂಖ್ಯಾತ ಭಕ್ತರು ಭಾಗಿ. ಚನ್ನರಾಯಪಟ್ಟಣ ಅರಸೀಕೆರೆ ರಸ್ತೆಯ ಮಡಬಾ ಗೇಟ್ ಬಳಿ ಕೆಎಸ್ಆರ್ಟಿಸಿ ಬಸ್ ಮತ್ತು ಕಾರಿನ ನಡುವೆ ಡಿಕ್ಕಿ ಸಂಭವಿಸಿ ಕಾರಿನಲ್ಲಿದ್ದ ಓರ್ವ ಸಾವು. ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ ಅಂತರ್ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ. ಪಟ್ಟಣದ A1 sports academy under 12 ವಿಭಾಗದಲ್ಲಿ ಚಾಂಪಿಯನ್. ಅಂಡರ್ 12 ವಿಭಾಗದಲ್ಲಿ Nelamangala Pradeep sports academy champion. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು. ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಚಂದ್ರಕಲಾ ಮಂಜೇಗೌಡ ಆದ ನನ್ನನ್ನು ಆಯ್ಕೆ ಮಾಡಲು ಸಹಕರಿಸಿದ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ CN ಬಾಲಕೃಷ್ಣರವರಿಗೆ ಹಾಗೂ ಟಿಎಪಿಸಿಎಂಎಸ್ನ ಎಲ್ಲ ನಿರ್ದೇಶಕರುಗಳಿಗೆ, ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಧನ್ಯವಾದ ಕೋರುವವರು ಶ್ರೀಮತಿ ಚಂದ್ರಕಲಾ ಮಂಜೇಗೌಡ, ಅಧ್ಯಕ್ಷರು ಟಿಎಪಿಸಿಎಂಎಸ್ ಚನ್ನರಾಯಪಟ್ಟಣ ಮತ್ತು ಮಂಜೇಗೌಡ, ಅಧ್ಯಕ್ಷರು ಸಿಂಹಾದ್ರಿ ಶಿಕ್ಷಣ ಸಂಸ್ಥೆ ಉತ್ತೇನಹಳ್ಳಿ.